ಬಿಬಿಎಂಪಿ ಸ್ವಾಗತ.
ನ್ಯೂಸ್ ನೈನ್ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS nine Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಮೊದಲಿಗೆ ಮುಖ್ಯಾಂಶಗಳು.
ಲಿಂಗಾಯತ ವಿಚಾರದಲ್ಲಿ ಒಂದು ಹೇಳ್ತೀನಿ, ಎಲ್ಲಾ ಉಪಪಂಗಡಗಳು ಯಾವ್ಯಾವು ಅನ್ನೋದು ಗೊತ್ತಿದೆ. ಆ ಉಪಪಂಗಡಗಳನ್ನೆಲ್ಲನೂ ಒಂದೇ ಅಡಿಯಲ್ಲಿ ತಗೊಂಡ್ಬಂದು ಅವರು ಏನೇ ಬರ್ಸಿರ್ಲಿ, ಲಿಂಗಾಯತ ಗಾಣಿಗ ಅಂತ ಬರ್ಸಿರ್ಬೋದು, ಲಿಂಗಾಯತ ಸಾದ್ರು ಅಂತ ಬರ್ಸಿರ್ಬೋದು, ಲಿಂಗಾಯತ ರೆಡ್ಡಿ ಅಂತ ಬರ್ಸಿರ್ಬೋದು, ಅದು ಹಿಂದೂ ಇಲ್ಲ ಸಾರಿ ಹಿಂದೂ ಗಾಣಿಗ ಅಂತ ಬರ್ಸಿರ್ಬೋದು, ಹಿಂದೂ ರೆಡ್ಡಿ ಅಂತ ಬರ್ಸಿರ್ಬೋದು, ಹಿಂದೂ ಮಾಲ್ಗಾರ ಅಂತ ಬರ್ಸಿರ್ಬೋದು, ಹಿಂದೂ ಬಣಜ್ಗ, ಹಿಂದೂ ಸಾಧು ಏನೇ ಬರ್ಸಿರ್ಲಿ, ಅವರೆಲ್ಲವನ್ನ ಒಂದೇ ಹಿಡಿದಲ್ಲಿ ತಂದು ಅವ್ರನ್ನ ಕೌಂಟ್ ಮಾಡಬೇಕು. ಅವಾಗ ನಿಜವಾದಂಥ ಜನಸಂಖ್ಯೆ ನಮ್ಗೆ ಗೊತ್ತಾಗುತ್ತೆ. ಆ ಫೇರ್ ಎಕ್ಸರ್ಸೈಸ್ ಆಗ್ಬೇಕು ಅನ್ನೋದು ನಮ್ದಿದೆ. ಕಾರಣಾಂತರದಿಂದ ಅವರು ಮೀಸಲಾತಿ ಸಲುವಾಗಿ ಆ ರೀತಿ ಬರ್ಸಿದ್ದಾರೆ. ಇದನ್ನು ಮುಖ್ಯಮಂತ್ರಿಗಳ ಮುಂದೆ ಹೇಳಿದ್ದಾರೆ. ಆ ರಿಪೋರ್ಟ್ ಅಲ್ಲಿ ಏನಿದೆ ನಮ್ಗೆ ಗೊತ್ತಿಲ್ಲ. ಆ ರಿಪೋರ್ಟ್ ತಿಳ್ಕೊಂಡು ನಾವು ಮಾತಾಡ್ತೀವಿ.
ಸರ್, ಅಧ್ಯಕ್ಷರ ಬದಲಾವಣೆ ವಿಚಾರಗಳು ಚರ್ಚೆ ಆಗ್ತಿದೆ. ಸತೀಶ್ ಜಾರಕಿಹೊಳಿ ಕೂಡ ಕರೆಕ್ಟ್ ಆಗಿ ಪಕ್ಷ ಸಂಘಟನೆ ಆಗ್ತಿಲ್ಲ ಅನ್ನೋದು, ರಾಜಣ್ಣ ಅವರು ಕೂಡ ಸತೀಶ್ ಜಾರಕಿಹೊಳಿ ಅವರ ಮಾತಿಗೆ
ನೋಡಿ, ಒಂದು ಹೇಳ್ತೀನಿ, ಈ ಎಲ್ಲಾ ವಿಚಾರಗಳು ಅಧ್ಯಕ್ಷರ ಬದಲಾವಣೆಯನ್ನ ಮುಂದುವರಿಕೆಯನ್ನ ಯಾರು ಮಾಡೋದು ಇದೆಲ್ಲವೂ ಕೂಡ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಮಾಡ್ತಾರೆ. ಹೀಗಾಗಿ ಮಾಧ್ಯಮದವರು ಸುಮ್ಮನೆ ಪದೇ ಪದೇ ಬೇರೆ ಅನೇಕ ವಿಷಯಗಳಿದಾವೆ, ಈಗ ಅಭಿವೃದ್ಧಿ ವಿಚಾರಗಳು, ಮತ್ತೊಂದು ವಿಚಾರಗಳು, ಆ ಬಗ್ಗೆ ಚರ್ಚೆ ಮಾಡಿ ನಮ್ಮ ಪಕ್ಷದ ಬಗ್ಗೆ ಟೀಕೆ ಮಾಡಕ್ ಹೋಗ್ಬೇಡಿ. ನಮ್ಮರೆಲ್ಲರೂ ಮುಖ್ಯಮಂತ್ರಿಗಳು, ಡಿ ಕೆ ಶಿವಕುಮಾರ್ ಅವರು, ಸತೀಶ್ ಜಾರಕಿಹೊಳಿ ಅವರು, ಪರಮೇಶ್ವರ್ ಅವರು, ರಾಜಣ್ಣ ಅವರು, ಎಂ ಬಿ ಪಾಟೀಲ್ರು, ಖಂಡ್ರೆ ಅವರು ಎಲ್ಲರೂ ಒಗ್ಗಟ್ಟಾಗಿದ್ದೀವಿ. ನಮ್ಮಲ್ಲಿ ಯಾವುದೇ ಭಿನ್ನಾಭಿಪ್ರಾಯಗಳಿಲ್ಲ.
ಸರ್, ಈಗ ಇದ್ರ ಜೊತೆ ಸರ್ ಜಾತಿ ಗಣತಿ ವಿಚಾರ ಸರ್, ಪ್ರಬಲ ಸಮುದಾಯಗಳು ಒಕ್ಕಲಿಗ ಲಿಂಗಾಯತ್ ಸಮುದಾಯ ಬೇಡ ಅನ್ನಂತ ವಿಚಾರಕ್ಕೆ ಏನಾದ್ರು ಮುಂದೂಡಿಕೆ ಹೋಗ್ತಾ ಇದೆ, ಯಾಕಂದ್ರೆ ಇವತ್ತು ಬರ್ಬೇಕು ಅಂತಿತ್ತು ಸರ್.
ಅದೇ ಇವತ್ತು ನಾವು ಮುಖ್ಯಮಂತ್ರಿಗಳಿಗೆ ಬಹಳ ಸ್ಪಷ್ಟವಾಗಿ ನಾವು ಹೇಳಿದ್ದೀವಿ, ಈಗ ಯಾವ ಜಾತಿಗಳಿಗೂ ಕೂಡ ಅನ್ಯಾಯ ಆಗ್ಬಾರ್ದು. ಅದು ಓಪನ್ ಮಾಡಿದ ಮ್ಯಾಗೆ ಅದು ಗೊತ್ತಾಗುತ್ತೆ. ಇನ್ನು ಉಳಿದವರೆಲ್ಲ ಇವತ್ತು ವೀರಶೈವ ಮಹಾಸಭಾ ಇರ್ಬೋದು, ಇನ್ನಿತರು ಇರ್ಬೋದು, ತಮ್ಮ ತಮ್ಮ ಅಭಿಪ್ರಾಯಗಳನ್ನ ಹೇಳಿದ್ದಾರೆ. ಈ ಮಧ್ಯ ಯಾವುದೋ ಒಂದು ಮುಖ್ಯ ದಿನಪತ್ರಿಕೆಯಲ್ಲಿ ಜಾತಿವಾರು ಜನಸಂಖ್ಯೆಗಳನ್ನು ಕೂಡ ಹೊರಗಡೆ ಬಿಟ್ಟಿದ್ದಾರೆ, ಲೀಕ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಅದು ಸತ್ಯನೋ ಸುಳ್ಳೋ ಗೊತ್ತಿಲ್ಲ. ಈಗ ನಮ್ಮ ಲಿಂಗಾಯತ ವಿಚಾರ ಪ್ರಶ್ನೆ ಬಂದಾಗ ಆ ಆ ಒಂದು ಮಾಧ್ಯಮದ ರಿಪೋರ್ಟ್ ನೋಡಿದ್ರೆ ಲಿಂಗಾಯತ ಸಮುದಾಯಕ್ಕೆ ಅರವತ್ತೈದು ಲಕ್ಷ ಅಂತ ಆಗಿದೆ. ನಮ್ಮಲ್ಲಿ ಲಿಂಗಾಯತ ಏನಾಗಿದೆ, ನಾವು ವಿನಂತಿ ಮಾಡ್ಕೊಂಡಿದ್ದು, ಮುಖ್ಯಮಂತ್ರಿಗಳು ಕೇಳ್ಕೊಂಡಿರುವಂಥದ್ದು ಮತ್ತು ನಮ್ಮ ಡಿಮ್ಯಾಂಡ್ ಕೂಡ ಅದೇ ಇದೆ. ಈಶ್ವರ್ ಖಂಡ್ರೆ ಅವರು ನಾವು ಚರ್ಚೆ ಮಾಡಿದ್ದೀವಿ. ಈಗ ನಮ್ಮಲ್ಲಿ ಅನೇಕ ಲಿಂಗಾಯತ ಉಪಪಂಗಡಗಳು, ಇವತ್ತು ನಮ್ಮ ನೂರ ಎಂಟು ಉಪಪಂಗಡಗಳಿದಾವೆ. ಇವು ಕೆಲವು ಉಪಪಂಗಡಗಳು ಅವರು ಲಿಂಗಾಯತ ಗಾಣಿಗ ಅಂತ ಬರ್ಸಿರೋದು, ಹಿಂದೂ ಗಾಣಿಗ ಅಂತ ಬರ್ಸಿದ್ದಾರೆ, ಹಿಂದೂ ಸಾಧು ಅಂತ ಬರ್ಸಿದ್ದಾರೆ, ಹಿಂದೂ ಬಣಿಜ್ಗ ಅಂತ ಬರ್ಸಿದ್ದಾರೆ, ಹಿಂದೂ ರೆಡ್ಡಿ ಅಂತ ಬರ್ಸಿದ್ದಾರೆ. ಇವರು ಆ ರೀತಿ ಬರ್ಸಿದ ಇವೆಲ್ಲ ಲಿಂಗಾಯತ ಉಪಪಂಗಡಗಳು. ಆ ರೀತಿ ಬರ್ಸಿದ್ರಿಂದ ಅವ್ರನ್ನ ಕೌಂಟ್ ಮಾಡಿದ್ರೆ ನಮ್ಮ ಜನಸಂಖ್ಯೆ ಬಹಳ ಕಡಿಮೆ ಆಗ್ತದೆ. ಅದೆಲ್ಲವನ್ನ ಕೌಂಟ್ ಮಾಡಿದ್ರೆ ಇವತ್ತು ದಿವಸ ನಮ್ಮ ಜನಸಂಖ್ಯೆ ಇವತ್ತು ದಿವಸ ರಾಜ್ಯದಲ್ಲಿ ಹದಿನೇಳು ಪರ್ಸೆಂಟ್ ಜಾಸ್ತಿ ಇದೆ, ಅದ್ರ ಪಕ್ವಾಗಿರ್ತದೆ. ಆ ರೀತಿ ಅನ್ಯಾಯ ಆಗದಂಗೆ ಎಲ್ಲಾ ಲಿಂಗಾಯತ ಉಪಪಂಗಡಗಳು ಅವ್ರು ಏನೇ ಬರ್ಸಿರ್ಲಿ ಇವತ್ತು ದಿವಸ ಉಪಪಂಗಡಗಳು ಲಿಂಗಾಯತ ಅಂತ ಗೊತ್ತಿದೆಯಾ?
ಅಣ್ಣ ಶಿವಣ್ಣ ಅಲ್ಲಿ ಮುಂದೆ ಹೋಗು ಶಿವಣ್ಣ. ಎಲ್ಲರೂ ಇಲ್ಲೇ ಇರಪ್ಪ.
ಗಾಣಿಗರು ಉಪ ಬಣಜಿಗರು, ಗಾಣಿಗರು, ಸಾದರು, ಲಿಂಗಾಯತ ಉಪ ಪಂಗಡದ ಗೊತ್ತಿದವ, ಅವರೆಲ್ಲರನ್ನು ಒಂದೇ ಹಡಿಯಲ್ಲಿ ತಗೊಂಡ್ಬಂದು ನೀವು ಇದು ಮಾಡಿ ಅಂತೇಳಿ ನಾವು ಮುಖ್ಯಮಂತ್ರಿಗಳು ಕೂಡ ವಿನಂತಿ ಮಾಡಿದೀವಿ. ಈ ರಿಪೋರ್ಟ್ನಲ್ಲಿ ಏನಿದೆ ನಮ್ಗೆ ಗೊತ್ತಿಲ್ಲ. ಈ ತರ ಮಧ್ಯೆ ಒಂದು ದಿವಸ ಒಂದು ಪತ್ರಿಕೆಯಲ್ಲಿ ಒಂದು ದಿವಸ ಜನಸಂಖ್ಯೆ ಅಷ್ಟೆಷ್ಟು ಬರ್ತದೆ, ಆ ರೀತಿ ಆಗ್ಲಿಕ್ಕೆ ಅದನ್ನು ಸ- ನಾವು ಕೂಡ ಬಿಡೋದಿಲ್ಲ. ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದೀನಿ, ಹಿಂದೂ ಕೂಡ ಹೇಳಿದ್ದೀನಿ. ಅದು ರಿಪೋರ್ಟ್ ಬಂದು ನೋಡಿದ.